ರದ್ದುಗೊಳಿಸಬೇಕು. ಮೈಕ್ರೋ ಫೈನಾನ್ಸ್ ಏನು ಇವತ್ತು ಮನೆ ಮನೆಗೆ ಕೊಟ್ಟು ಒಂದು ವೇಳೆ ಅವ್ರು ಕಟ್ಟದೆ ಹೋದರೆ ನೀವು ಒಳಗೆ ತಾಳಿ ಮಾರಿ, ಬಂಗಾರ ಮಾರಿ, ಮೊಬೈಲ್ ಮಾರಿ, ನೀವೇನಾದರೂ ವಸ್ತುಗಳು ಮಾರಿ ನಮಗೆ ಕಟ್ಟ್ರಿ ಅಂತೇಳಿ ಅವ್ರಿಗೆ ಭಾಳಷ್ಟು ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ. ಆ ಒಂದು ದೃಷ್ಟಿಗೋಸ್ಕರ ಇವತ್ತು ಮಾನ್ವಿಯಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಎಚ್ಚೆತ್ತುಕೊಂಡು ಕೂಡಲೇ ರದ್ದುಗೊಳಿಸ್ಬೇಕಂತ ಈ ಮೈಕ್ರೋ ಫೈನಾನ್ಸ್ ಅವರು ಏನು ಇವತ್ತು ಬಂದು ಮನೆಗೆ ಮಾನಸಿಕ ಹಿಂಸೆ ಕೊಡ್ತಾರಲ್ಲ, ಅವ್ರ ಮೇಲೆ ಕೂಡಲೇ ಅವ್ರು ಬಂಧಿಸಬೇಕು ಹಾಗೂ ಅವ್ರಿಗೆ ಶಿಕ್ಷಿಸಬೇಕು. ಕೊಟ್ಟಂತ ಏನು ಇವತ್ತು ಮೈಕ್ರೋ ಫೈನಾನ್ಸ್ ಅವರು ಆಲ್ರೆಡಿ ಇವತ್ತು ಸರ್ಕಾರ ಹೇಳ್ತದ, ಯಾವುದೇ ಒಂದು ಬ್ಯಾಂಕಲ್ಲಿ ಸಾಲ ತಗೋಬೇಕಾದ್ರೆ ಅವನು ಒಂದು ಬ್ಯಾಂಕಲ್ಲಿ ಎರಡು ಬ್ಯಾಂಕಲ್ಲಿ ತೊಗೊಂಡ್ರೆ ಅವನಿಗೆ ಮತ್ತೆ ಸಾಲ ಸಿಗೋದಿಲ್ಲ. ಇವ್ರೇನು ಮಾಡ್ತಾರ, ನಾಲ್ಕೈದು ಬ್ಯಾಂಕು ಐದಾರು ಬ್ಯಾಂಕು ಸಾಲ ಕೊಟ್ಟು ಕೊಡೋರಿದ್ದಾಗ ತಗೊಂಬರೋ ಏನು ತಪ್ಪೇನಿಲ್ಲ, ಬಟ್ ಕೊಟ್ಟ ಮೇಲೆ ಅದಕ್ಕೊಂದು ಕಾಲಾವಕಾಶ ಕೊಡೋದಿಲ್ಲ, ಅದಕ್ಕೆ ಸಮಯ ಕೊಡಬೇಕು, ನಿಗದಿಪಡಿಸ್ಬೇಕು. ಇಲ್ಲ ನಾವು ಕೊಟ್ಟಿವಿ ನೀವು ಕಟ್ಟಲೇಬೇಕು ಇವತ್ತು ಅಂತೇಳಿ ಭಾಳ ಹಿಂಸೆ ಕೊಡೋದಕ್ಕೋಸ್ಕರ ಎಷ್ಟೋ ಜನರು ಮಾನ್ವಿಯಲ್ಲಿ ಸೂಸೈಡ್ ಮಾಡ್ಕೊಂಡು ಸತ್ರು. ಆ ಒಂದು ದೃಷ್ಟಿ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಈಗಾಗಲೇ ಸದನದಲ್ಲಿ ಸಹ ಇದ್ರ ಬಗ್ಗೆ ಚರ್ಚೆ ಹಚ್ಚಿದ್ದಾರೆ. ರಾಜಕಾರಣಿಗಳು ಈಗಾಗಲೇ ಮೈಕ್ರೋ ಫೈನಾನ್ಸನ್ನು ಕೂಡಲೇ ರದ್ದುಗೊಳಿಸ್ಬೇಕಂತ ಹೇಳಿ ಧ್ವನಿ ಎತ್ತಿದ್ದಾರೆ. ಹಾಗಾಗಿ ಮಾನ್ವಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸರ್ವ ಜಾತಿ ಜನಾಂಗದವರು ಇದನ್ನು ಉಗ್ರವಾಗಿ ಖಂಡಿಸೋಣ. ಇದಕ್ಕಾಗಿ ಪ್ರತಿಭಟನೆ ಮಾಡಿ, ಪ್ರೊಟೆಸ್ಟ್ ಮಾಡಿ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಅಕ್ಕ ತಂಗಿಯವ್ರನ್ನ ನಾವು ಕಾಪಾಡ್ಕೊಳ್ಳೋದು ಅದು ನಮ್ಮ ಕರ್ತವ್ಯ. ಹಾಗಾಗಿ ಇದು ಮೊದಲನೇದು ಒಂದು ಪೂರ್ವ ಸಿದ್ಧತೆ, ಈ ಮೊದಲನೇದು ಒಂದು ಏನಂತಾರ ಒಂದು ಮೀಟಿಂಗ್ ಮಾಡೋ ಥರ ಮಾಡಿಕೊಂಡು ಮುಂದೆ ಇನ್ನೊಂದು 2-3 ಮೀಟಿಂಗ್ ಕರೆದು ಇದಕ್ಕೊಂದು ಮಾನ್ವಿ ತಾಲೂಕಿನಲ್ಲಿ ಸುಮಾರು ಒಂದು 2-3 ಸಾವಿರದ ಮಹಿಳೆಯರು ಮತ್ತು ಯುವಕರು ಸೇರಿ ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡಿ ನಮ್ಮ ಅಕ್ಕ ತಂಗಿಯವರ ಪ್ರಾಣವನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಒಂದು ಪೂರ್ವ ಸಭೆ. ಅದಕ್ಕೋಸ್ಕರ ನಮ್ಮೆಲ್ಲರಲ್ಲಿ ನಾನು ವಿನಂತಿಸ್ಕೊಳ್ತೀನಿ, ಇಲ್ಲಿ ಬಂದಿರತಕ್ಕಂಥವ್ರು ಇನ್ನೂ ಹೆಚ್ಚಿನ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ಇಲ್ಲಿ ಭಾಗವಹಿಸಿ ಇಲ್ಲಿ ಅವ್ರ ತರಿರ್ತಕ್ಕಂಥ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಹೆಂಗೆ ಮಾಡಿದ್ರೆ ಚೆನ್ನಾಗಿರ್ತದ, ಏನು ಮಾಡಿದ್ರೆ ಇದಕ್ಕೆ ಹೋದಂಥ ಪರಿಹಾರದ ಆ ದಾರಿನ ಕಂಡುಹಿಡ್ಬೋದು ಅಂತ ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಂಡು ಚರ್ಚಿಸಿಕೊಂಡು ಇದಕ್ಕೊಂದು ಗಂಭೀರವಾದಂಥ ನಿರ್ಣಯನ ಕೈಗೊಂಡು ಹೋರಾಟವನ್ನು ರೂಪಿಸೋಣ ಅಂತ ಈ ಒಂದು ಏನು ಇಲ್ಲಿ ಕೂತಿದ್ವಲ್ಲ ಈ ವೇದಿಕೆ ಮೂಲಕ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote ಮನವಿ ಮಾಡಿಕೊಳ್ತಾ ಇದ್ದೀನಿ. ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ರಿ. ಹೆಂಗೆ ಮಾಡಿದ್ರೆ ಚೆನ್ನಾಗಿರ್ತದ, ಹೆಂಗೆ ಮಾಡಿದ್ರೆ ಇದಕ್ಕೆ ಏನಾದರೂ ನಮ್ಮ ಅಕ್ಕಂಗರ ಪ್ರಾಣ ರಕ್ಷಿಸಬಹುದು ಅಂತ ನೀವು ಸ್ವಲ್ಪ ಸಲಹೆ ಸೂಚನೆಗಳು ಕೊಟ್ಟರೆ ಮತ್ತೊಮ್ಮೆ ಈ ಮೀಟಿಂಗ್ ಸೇರೋಣ ಅತಿ ಶೀಘ್ರದಲ್ಲಿ. ಎಲ್ಲರೂ ಇದು ಬಂದಂಥ ಎಲ್ಲರೂ ಏನಿದ್ರಲ್ಲ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಆ ಗ್ರೂಪಲ್ಲಿ ಈ ತದನಂತರ ಇದು ಮೀಟಿಂಗ್ ಮುಗಿದ ನಂತರ ನಾವೆಲ್ಲರೂ ಏನೋ ಮಾಡಿದ್ವಿ ಹೋದ್ವಿ ಅಂತ ಅನ್ನೋದು ಬೇಡ. ಹಳ್ಳಿ ನಮ್ಮ ಏರಿಯಾಗಳಲ್ಲಿ, ನಮ್ಮ ವಾರ್ಡ್ಗಳಲ್ಲಿ ಕೆಲವು ಯುವಕರನ್ನ ಒಂದು 10 ಜನ ಕೂಡಿಸ್ಕೇಸಿ ಹಿಂಗೆ ಬುದ್ಧಿವಾದ ಹೇಳಿ ಹಿಂಗೆ ಮಾಡ್ತೀವಪ್ಪ, ನೀವೆಲ್ಲರೂ ಒಂದು ಮೀಟಿಂಗ್ ಸೇರ್ರಿ ಅಂತ ಹುಡುಗರಿಗೆ ಹೇಳಿ ಎಲ್ಲ ಹೆಣ್ಮಕ್ಳು ಕರ್ಕೊಂಬಂದು.